Hello friends, ಎಲ್ಲರಿಗೂ ನಮಸ್ಕಾರ and welcome back to my channel. So ಇವತ್ತು ನಾನಿರೋ ಪ್ಲೇಸ್ ಬಂದು kopanmonastery. ಇದು ಒಂದು ಬುದ್ಧಿಸ್ಟ್ ಹಾಸ್ಟೆಲ್ ಮಠ. ಆ್ಯಂಡ್ ಈ ಮಠದಲ್ಲಿ ಏನೇನೆಲ್ಲ ಇದೆ ಸೊ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆ್ಯಂಡ್ ಈ ಮಠ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಇಲ್ಲಿ ಟೂರಿಸ್ಟ್ಸ್ ಎಲ್ಲ ಬಂದು ಉಳ್ಕೊಳ್ತಾರೆ. ಆ್ಯಂಡ್ ಅದು ಒಳಗಡೆ ಮೈನ್ ಮೆಡಿಟೇಷನ್ ಹಾಲು. ಸೊ ಇವಾಗ ಅದರೊಳಗೆ ನಾವು ಹೋಗಬೇಕು. ಆ್ಯಂಡ್ ಇಲ್ಲಿ ಚಿಕ್ಕದಾಗಿ ಹೋಟೆಲ್ಸ್ ಇದೆ. ಆ್ಯಂಡ್ ಇಲ್ಲಿಂದ ನೋಡಿ ಕಾಠ್ಮಂಡು ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ, ಕ್ಲಿಯರಾಗಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ. ಸೊ ಓಕೆ, ಬನ್ನಿ ನಾವು ಒಳಗೆ ಹೋಗೋಣ. ಇಲ್ಲಿದೆ ನೋಡಿ, true meaning of life. We are visitors on this planet. We are here for 90 or 100 years at the very most. During that period, we must try to do something good, something useful with our lives. If you contribute to other people's happiness, you will find the true goal, the true meaning of life. His Holiness the 40th Dalai Lama. So ಇದು ಮೇನ್ ಮೆಡಿಟೇಷನ್ ಹಾಲು. ಆ್ಯಂಡ್ ಈ ಸುತ್ತ ಪ್ಲೇಸ್ ನೋಡಿ ಹೇಗಿದೆ. ಆ್ಯಂಡ್ ಇಲ್ಲಿ ಚಿಕ್ಕದಾಗಿ ಒಂದು ಫಾಲ್ಸ್ ಥರ ಮಾಡಿದ್ದಾರೆ, ವಾಟರ್ ಫಾಲ್ಸ್. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ. ಆ್ಯಂಡ್ ಇಲ್ಲಿನ ವ್ಯೂ ನೋಡಿ, ಟಾಪ್ ವ್ಯೂ ಅಲ್ಲಿ ಕುತ್ಕೊಂಡು ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲಿನ ಪೇಂಟಿಂಗ್ಸ್ ಎಲ್ಲ ನೋಡಿ ಏನು ಸಖತ್ತಾಗಿದೆ.
So ಇದು ಮೇಯ್ನ್ ಮೆಡಿಟೇಷನ್ ಹಾಲ್. ಇಲ್ಲಿ ಎಲ್ಲರೂ ಮೆಡಿಟೇಷನ್ ಮಾಡ್ತಾರೆ. ಆ್ಯಂಡ್ ಬುದ್ಧ ನೋಡಿ ಅಲ್ಲಿ ಹೇಗೆ ಇದೆ. ಆ್ಯಂಡ್ ಇಲ್ಲಿನ ಪೇಂಟಿಂಗ್ಸ್ ಎಲ್ಲ ಎಷ್ಟು ಸಖತ್ತಾಗಿದೆ ನೋಡಿ. ಸೊ ಈ ಮೆಡಿಟೇಷನ್ ಹಾಲಲ್ಲಿ ಎಲ್ಲರೂ ಬಂದು ಮೆಡಿಟೇಟ್ ಮಾಡ್ತಾರೆ ಆ್ಯಂಡ್ ಜನಗಳಿಗೋಸ್ಕರ ಪ್ರೇಯರ್ ಮಾಡ್ತಾರೆ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು ಬೌದ್ಧ ಧರ್ಮದ ದೇವರುಗಳು ಆ್ಯಂಡ್ ಅವರ ವಿಗ್ರಹವನ್ನು ಹೇಗೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ನಾನು ಹೇಳಿದ ಹಾಗೆ ಇವರು ಬೌದ್ಧ ಧರ್ಮದ ಸಿಂಹಾಸನವಿದು. ಆ್ಯಂಡ್ ಇಲ್ಲಿ ಇರೋರು ಬಂದು ಇವರ ಫೋಟೋ ಬಂದು ಇಲ್ಲಿನ ಮಠಾಧಿಪತಿಗಳು. ಆ್ಯಂಡ್ ಇಲ್ಲಿಂದ ವ್ಯೂ ನೋಡಿ ನಿಮಗೆ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ವ್ಯೂ ನೋಡಿ, ಈ ಕಾಠ್ಮಂಡು ಸಿಟಿ, ಆ ಬೆಟ್ಟ ಗುಡ್ಡ. ಸೊ ಇದನ್ನು ನೋಡ್ತಾ ಇದ್ದರೆ ನಾನಂತೂ ಮೈ ಮರೆತು ಹೋಗ್ಬಿಡ್ತೀನಿ. ಅಷ್ಟು ಸುಂದರವಾದ place Nepal, Kathmandu city. And ಇಲ್ಲಿ ತೋಟ ಮಾಡ್ತಾ ಇದ್ದಾರೆ ನೋಡಿ.
Kopan monastery.
ये उन्होंने गुरुजी है ना, वो ऊपर देखा है जब चेला मस्तबर बच्ची
ಹಾಂ, ಓಕೆ,
देखा है, उन्होंने बनाना है इस जगह।
ಹಾಂ, okay
पहले पहले कुछ भी नहीं था।
okay
उसके ऊपर जगह लिया, फिर कुंभा लिया। अभी ये 400 लामा है पढ़ाई करे।
okay.
फिर नीचे एक है आनी नन्स मोनास्ट्री, 360 नन्स पढ़ाई कर रहे। फिर अभी ऐसा ऐसे ही
Thank you so much. Thank you.
तो वो बाहर से फिर दूसरों मेडिटेशन के लिए भी आ रहे हैं वो।
So it's a main meditation hall. So people who come from outside and they will meditate here.
Yes,
And in here, so you guys will teach the Buddhism culture.
yeah, Buddhism culture.
Okay. Thank you so much for your information. Thank you. So ಈ ಕೋಪಾನ್ ಮಠವು ಕೇವಲ ಸನ್ಯಾಸಿಗಳಿಗಾಗಿ ಮಾತ್ರ ಅಲ್ಲ, ಇದು ಧ್ಯಾನ ಶಿಬಿರಗಳು ಮತ್ತು ತರಗತಿಗಳನ್ನು ವಿಶ್ವದ ಎಲ್ಲ ಭಾಗಗಳ ಪ್ರವಾಸಿಗರಿಗೆ ಪ್ರಸ್ತುತಪಡಿಸುತ್ತದೆ. ಸೊ ಈ ಪ್ಲೇಸ್ ಬಂದು ಮಠದ ಹಿಂದೆ ಇರುವಂತಹ ಪ್ಲೇಸು. ಆ್ಯಂಡ್ ಇದು ಸಣ್ಣದಾದ ಸ್ತೂಪ. ಇಲ್ಲಿ ಪಕ್ಕದಲ್ಲೇ ಇನ್ನೊಂದು ಸ್ತೂಪವನ್ನು ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ ಇವಾಗ. ಆ್ಯಂಡ್ ಇಲ್ಲಿ ನೀವು ಪುಟ್ಟ ಪುಟ್ಟ ಬುದ್ಧಿಸಮ್ ಚಿಕ್ಕ ವಯಸ್ಸಿನಲ್ಲೇ ಸನ್ಯಾಸತ್ವವನ್ನು ಧರಿಸಿರುವುದನ್ನು ನೀವು ನೋಡ್ಬೋದು. ಸೊ ಇದು ಎಷ್ಟು ಎಷ್ಟು ಚೆನ್ನಾಗಿದೆ, ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸ್ತೂಪ. ಆ್ಯಂಡ್ ಇಲ್ಲಿ ನೋಡಿ, ಬುದ್ಧಿಸಮಲ್ಲಿ ಏನೋ ಬರೆದಿದ್ದಾರೆ, ನನಗಂತೂ ಓದೋಕ್ಕೆ ಬರಲ್ಲ ಗುರು ಬುದ್ಧಿಸಮ್. ಸೊ ಈ ಸ್ತೂಪ ಬಂದು ಈ ಮಠದ ಹಿಂದೆ ಇರುವಂತಹ ಸ್ತೂಪ. ಆ್ಯಂಡ್ ಇದು ತುಂಬಾ ಅದ್ಭುತವಾಗಿರೋ ಪ್ಲೇಸು. ಇಲ್ಲಿ ಸುತ್ತಲೂ ಈ ಮಠವು ಸುತ್ತಲೂ ತೋಟಗಳಿಂದ ಆವರಣಗೊಂಡಿದೆ. ಧಾನ್ಯಗಳು, ಬೇಳೆಗಳು, ಭತ್ತವನ್ನು ಬೆಳೆಯುವ ಈ ಜಾಗ, ಈ ಮಠ ಬಂದು ಮಧ್ಯದಲ್ಲಿದೆ. ಅಂದರೆ ಸುತ್ತಲೂ ತೋಟಗಾರಿಕೆಯನ್ನು ಮಾಡ್ತಾರೆ.
ಆ್ಯಂಡ್ ಈ ಸ್ತೂಪದಲ್ಲಿರೋ ಒಂದೊಂದು ವಿಗ್ರಹ ಆ್ಯಂಡ್ ಒಂದೊಂದು ಪೇಂಟಿಂಗ್ ಮಾಡಿದಾರಲ್ವ, ಸೊ ಅದಕ್ಕೆಲ್ಲ ಒಂದೊಂದು ಅರ್ಥ ಇರುತ್ತೆ. ಸೊ ಬಟ್ ಅರ್ಥವನ್ನು ತಿಳ್ಕೊಬೇಕಂದ್ರೆ ತುಂಬಾ ಕಷ್ಟ. ಸೊ ಇಲ್ಲಿ ನೋಡಿ ಈ ಮರ, ಫ್ಲವರ್ಸ್. ಆ್ಯಂಡ್ ಈ ಮಠದ ಹೆಸರು ಬಂದು kopanmonastery. ಇದು ಬಂದು ಬೌದ್ಧ ಧರ್ಮದ ಮಠ ಮತ್ತು ಆಶ್ರಮ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ರೀತಿಯ ಬೌದ್ಧ ಧರ್ಮದ ವಿದ್ಯೆಯನ್ನು ಮಕ್ಕಳಿಗೆ ಕಲಿಸ್ತಾರೆ. ಆ್ಯಂಡ್ ಸೊ ಅದಕ್ಕೋಸ್ಕರನೇ ಇದು ಸ್ಪೆಷಲ್ ಆಗಿದೆ, ಸ್ಪೆಷಲಿಸ್ಟು. ಆ್ಯಂಡ್ ಇಲ್ಲಿ ಈ ಪ್ಲೇಸ್ನ ನೋಡೋದಕ್ಕೆ ಹೊರ ದೇಶದಿಂದ ತುಂಬಾ ವಿಸಿಟರ್ಸ್ ಬರ್ತಾರೆ, ಫಾರಿನರ್ಸು ಆ್ಯಂಡ್ ಇನ್ನೂ ತುಂಬ ಜನ ಬರ್ತಾ ಇರ್ತಾರೆ. ಬಟ್ ನಾನು ಮೇಯ್ನ್ ಗೇಟಲ್ಲಿ ಎಂಟರ್ ಆಗಬೇಕಾದ್ರೆ ಅವ್ರ ವೀಡಿಯೋ ಅಲೌಡ್ ಇಲ್ಲ ಅಂತ ಹೇಳಿದ್ರು. ಬಟ್ ಓಕೆ, ನಾನು ಒಳಗೆ ಹೋಗಿ ಸುಮ್ಮನೆ ವಿಸಿಟ್ ಮಾಡ್ಕೊಂಬರ್ತೀನಿ ಅಂತ ಕೇಳ್ಕೊಂಬಂದೆ. ಆ್ಯಂಡ್ ಒಳಗೆ ಬಂದು ನೋಡಿದಾಗ ಎಲ್ಲರೂ ವೀಡಿಯೋಗ್ರಾಫ್ ಮಾಡ್ತಾಯಿದ್ರು. ಸೊ ನಾನು ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಓಕೆ, ನಾನು ಸ್ಟಾರ್ಟ್ ಮಾಡಿದೆ ಆ್ಯಂಡ್ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲಿರೋ ಪುಟ್ಟ ಪುಟ್ಟ ಬಾಲಕರು, ಇಲ್ಲಿ ಪುಟ್ಟ ಪುಟ್ಟ ಬಾಲಕರು ಸನ್ಯಾಸತ್ವವನ್ನು ಸ್ವೀಕರಿಸಿದಾರ ಅಂತ ನನಗೆ ಗೊತ್ತಿಲ್ಲ. ಬಟ್ ಆದರೆ ಅವ್ರಿಗೆ ಬೌದ್ಧ ಧರ್ಮದ ಬಗ್ಗೆ ಎಲ್ಲವನ್ನೂ ಕಲಿಸ್ಕೊಡ್ತಾರೆ, ಟ್ರೈನ್ ಮಾಡ್ತಾರೆ. ಆ್ಯಂಡ್ ಅದು ಹೋಟೆಲ್ ಅನಿಸುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಮತ್ತಷ್ಟು ಇದೇ ರೀತಿ ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದಿರ ಮರೀದೆ ಪ್ರೆಸ್ ಮಾಡಿ. ಸೊ ಆಗಲೇ ನಾನು ಮಾಡೋ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತೆ ಇದೇ ರೀತಿ ಮತ್ತೊಂದು ವಿಶೇಷವಾದ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಜೈ ಕರ್ನಾಟಕ ಮಾತೆ, ನಮಸ್ಕಾರ.